ನೋಡಿ, ನಮ್ಮ ಕ್ಯೂಟ್ ಇಶಾನಿ, ಬ್ಯೂಟಿಫುಲ್ ಇಶಾನಿ. ನಾನಿವಾಗ ಜಿಮ್ ಹೋಗೋಕೆ ರೆಡಿ ಆಗಿದ್ದೀನಿ. ಹಾಗೆಯೇ ಇನ್ನು ಮುಂದೆ ಇವಳನ್ನ ಯಾವತ್ತೂ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ಳಲ್ಲ. ನಾನು ಅಂದ್ಕೊಳ್ತೀನಿ ವ್ಲಾಗ್ನೇ ಮಾಡಬಾರ್ದು ಇನ್ಮೇಲಿಂದ ಅಂತ. ನನಗೆ ತುಂಬಾ ಅಂದರೆ ತುಂಬ ಬೇಜಾರು. ಇವಳನ್ನ ಯಾವತ್ತೂ ನಾನು ಇನ್ಮೇಲೆ ವ್ಲಾಗಲ್ಲಿ ಇವಳ ರುಟೀನು ಕೂಡ ನಾನು ಶೇರ್ ಮಾಡ್ಕೊಳ್ಳಲ್ಲ. ನಾನು ತುಂಬ ಪ್ರಕೃತಿ ಪ್ರೇಮಿ, ಪ್ರಾಣಿ ಪ್ರೇಮಿ ನಾನು. ಹಾಗಂತ ನಾನೇನು ಬೀದಿಯಲ್ಲಿ ಹೋಗೋ ಯಾವುದೋ ಕಾಯಿಲೆ ಬಂದಿರೋ, ಇನ್ಫೆಕ್ಟೆಡ್ ಆಗಿರೋ ನಾಯಿನ ತೊಗೊಂಡು ಬಂದು ಸಾಕಿಲ್ಲ. ತುಂಬ ಕಾಸ್ಟ್ಲಿ ಬ್ರೀಡ್ ಇದು. ಆಮೇಲೆ ಇದ್ರ ಬಗ್ಗೆ ಗೂಗಲ್ ಮಾಡಿ ಸರ್ಚ್ ಮಾಡಿ ನೋಡಿದ್ರೂ ಇದ್ರ ಕೂದಲ ಬಗ್ಗೆ, ಇದ್ರ ಹೆಲ್ತ್ ಬಗ್ಗೆ, ಇದ್ರ ನೇಚರ್ ಬಗ್ಗೆ ಎಲ್ಲನೂ ಅರ್ಥ ಆಗುತ್ತೆ. ನಾನು ವ್ಲಾಗಲ್ಲಿ ಯಾವಾಗಲೂ ಏನಕ್ಕೆ ನಾನು ಈ ಪ್ರಾಣಿ ಬಗ್ಗೆ ಶೇರ್ ಮಾಡ್ಕೊಳ್ತಾ ಇದ್ದೆ ಅಂದರೆ, ನಮ್ಮ ಅಣ್ಣನ ಮಕ್ಕಳಿದ್ದಾರೆ, ನನ್ನ ತಂಗಿ ಮಕ್ಕಳಿದ್ದಾರೆ, ನಮ್ಮ ಅಕ್ಕನ ಮಕ್ಕಳಿದ್ದಾರೆ. ಅವರೆಲ್ಲ ನನ್ನ ವ್ಲಾಗ್ನ ರೆಗ್ಯುಲರಾಗಿ ವಾಚ್ ಮಾಡ್ತಾರೆ, ಯಾವಾಗಲೂ ಡೈಲಿ ರುಟೀನ್ ವಾಚ್ ಮಾಡ್ತಾರೆ. ಅವ್ರಿಗೂ ಪ್ರಾಣಿ ಅಂದರೆ ತುಂಬ ಇಷ್ಟ. ನಮ್ಮ ಅಣ್ಣನ ಮನೆಯಲ್ಲಿ ಕಿಝಿ ಅಂತ ಜರ್ಮನ್ ಶೆಫರ್ಡ್, ದೊಡ್ಡ ದೊಡ್ಡ ನಾಯಿ. ನಾಯಿನೇ ಅನ್ಬಾರ್ದು, ಅದು ಮನುಷ್ಯರಿಗಿಂತ ನಿಯತ್ತಿರೋ ಒಂದು ದೇವರು ಅದು, ಪ್ರಾಣಿ ಅದು ಅಂತ. ಇದಕ್ಕೆ ಎಷ್ಟು ಬುದ್ಧಿ ಇದೆ ಅಂತ ಸಾಕಿ ಅನ್ನ ಹಾಕಿ ಇದಕ್ಕೆ ತಿನ್ನಿಸ್ತಾ ಇರೋ, ಇದಕ್ಕೆ ಔಷಧಿ ಕೊಡ್ತಾ ಇರೋ ನನಗೆ ಗೊತ್ತು. ಇದು ಎಷ್ಟು ನಿಯತ್ತಾಗಿದೆ ಅಂತ ನನಗೆ ಗೊತ್ತು. ಇದು ಎಷ್ಟು ಒಳ್ಳೆ ಪ್ರಾಣಿ ಅಂತ ನನಗೆ ಗೊತ್ತು. ನನ್ನ ಲೈಫಲ್ಲೇ ನಾನು ಫಸ್ಟ್ ಟೈಮ್ ನಾನು ಇಷ್ಟು ಒಳ್ಳೆ ಕಾಸ್ಟ್ಲಿ ಬ್ರೀಡು ತೊಗೊಂಡು ಬಂದು ಸಾಕ್ತಾ ಇರೋದು. ಯಾರಿಗೂ ತೊಂದರೆ ಆಗಬಾರ್ದು, ಯಾರಿಗೂ ತೊಂದರೆ ಕೊಡಬಾರ್ದು ಅನ್ನೋ ಒಂದು ಜೀವ ನಾನು. ನಾನು ಒಂದು ಜೀವ ಅಂಥದ್ರಲ್ಲಿ ನಾನು ತೊಗೊಂಡು ಬಂದು ಸಾಕಿರೋ ಪ್ರಾಣಿನೂ ಅಷ್ಟೇ ಯಾರಿಗೂ ತೊಂದರೆ ಕೊಡುವಂಥ ಪ್ರಾಣಿ ಅಲ್ಲ ಇದು, ಅಷ್ಟು ಇನ್ನೋಸೆಂಟ್ ಇದು. ನಾನು ಅವರೆಲ್ಲ ನಮ್ಮ ಅಣ್ಣನ ಮಕ್ಕಳು ನೋಡಲಿ, ಅವರು ಇಷ್ಟಪಡಲಿ. ಯಾಕೆಂದರೆ ಅವರು ದೂರ ಇದ್ದಾರೆ. ಅವ್ರ ಕಾಲೇಜು, ಅವ್ರ PG, ಅವ್ರ ಹಾಸ್ಟ್ಲು, ಅವ್ರ ಎಜುಕೇಷನ್ ಅಂತ ಇರುತ್ತೆ. ಅವ್ರ ಮನೇಲೇ ಅವರಿಲ್ಲ, ಅವ್ರ ಅಪ್ಪ ಅಮ್ಮನ ಜೊತೆಯಲ್ಲೇ ಅವ್ರು ಇರಲ್ಲ. ಅವ್ರು ಬೇರೆ ಓದೋಕ್ಕೆ ಅಂತ ಬೇರೆ ಕಡೆ ಇರ್ತಾರೆ. ಇರಮ್ಮ, ಇರು, ಜಾಣ ಬಂಗಾರಿ ಅಲ್ವಾ ನೋಡಿ, ಅವ್ರು ಓದೋಕ್ಕೆ ಅಂತ ಇರ್ತಾರೆ. ಇದನ್ನು ನಾನು ತೊಗೊಂಡು ಬಂದಿದ್ದೀನಿ, ನಾನು ಹಿಂಗೆ ಮನೆಯಲ್ಲಿ ನೋಡ್ಕೊಳ್ತಾ ಇದ್ದೀನಿ, ಈ ಥರ ಎಲ್ಲ ತರಲೆ ಮಾಡುತ್ತೆ, ಆಟ ಆಡುತ್ತೆ ಅಂದರೆ ಅವ್ರಿಗೆ ತುಂಬ ಖುಷಿ ಆಗುತ್ತೆ. ಅವ್ರಿಗೆ ನನ್ನ ಮಗಳಿಗೂ ಈವನ್ ಅವಳಿಗೂ ಪ್ರಾಣಿ ಅಂದರೆ ಇಷ್ಟ. ನನ್ನ ಮಗನಿಗೂ ಪ್ರಾಣಿ ಅಂದರೆ ಅವನಿಗೆ 2ನೇ ಕ್ಲಾಸ್ ಮಗುವಿಂದ ಇಷ್ಟ. ಅವನು 4ನೇ ಕ್ಲಾಸ್ ಇದ್ದಾಗ ಒಂದು ಸಾರಿ ಮಳೆ ಜೋರಾಗಿ ಬರ್ತಾ ಇದೆ ನಮ್ಮ ಓನ್ ಹೌಸಲ್ಲಿದ್ದಾಗ, ಓನ್ ಹೌಸಲ್ಲಿ 3 ಫ್ಲೋರ್ ಡ್ಯೂಪ್ಲೆಕ್ಸ್ ಹೌಸಲ್ಲಿದ್ದಾಗ ಆಯಿತಾ. ನನ್ನ ಮಗ ಹೋಗಮ್ಮ, ನನ್ನ ಮಗ ಅವನು ಹೊರಗಡೆ ನಾಯಿಗಳ್ನ ನೋಡ್ದ. ನಾಯಿ ಮರಿಗಳೆಲ್ಲನೂ ಮಳೆನಲ್ಲಿ ನೆನೀತಾ ಇದೆ, ಕಾರ್ ಕೆಳಗಡೆ ಹೋಗಿ ಬಚ್ಚಿಟ್ಕೊಂಡಿದ್ದಾವೆ. ಅದನ್ನು ಅವನು ವಿಂಡೋಯಿಂದ ಅಬ್ಸರ್ವ್ ಮಾಡ್ದ. ಅವ್ನು 4ನೇ ಕ್ಲಾಸು 5ನೇ ಕ್ಲಾಸ್ ಇದ್ದಾನೆ. ಮಮ್ಮಿ, ನಾವಾದರೂ ಮನೆಯೊಳಗಡೆ ಬೆಚ್ಚಗಿರ್ತೀವಿ ಮಮ್ಮಿ, ನೀನು ನಮ್ಮನ್ನು ನೋಡ್ಕೊಳ್ತೀಯ, ನೀನು ನಮ್ಮಮ್ಮ, ಅದಕ್ಕೆ ಅಮ್ಮನೂ ಇಲ್ಲ ಅನಿಸುತ್ತೆ, ಅದು ಎಲ್ಲೆಲ್ಲೋ ಚಳಿ ಆಗಲ್ವಾ, ತೊಗೊಂಡು ಬರೋಣ, ಒಳಗಡೆ ಇಟ್ಕೊಳ್ಳೋಣ ಮಮ್ಮಿ, ಮನೇಲಿ ಅವಕ್ಕೆ ಏನಾದರೂ ಗೋಣಿ ಚೀಲ ಏನಾದರೂ ಹಾಸು, ಮ್ಯಾಟ್ ಹಾಸು, ಅದನ್ನು ಸಾಕೊಳ್ಳೋಣ ಸ್ವಲ್ಪ ದಿವಸ, ಮಳೆ ಜೋರಾಗಿದೆ, ಅದನ್ನು ಒಳಗೆ ಕರ್ಕೊಂಬರೋಣ ಮಮ್ಮಿ. 4th 5th standard. ಅವನು ಇಷ್ಟು ಕೈಂಡ್ ಹಾರ್ಟೆಡ್ ಅಂದರೆ ನನಗಿಂತ ನನ್ನ ಮಗಳಿಗಿಂತ ಜಾಸ್ತಿ ಕೈಂಡ್ ಹಾರ್ಟೆಡ್ ನನ್ನ ಮಗ. ಅಂಥ ಮಕ್ಕಳನ್ನ ಹೆತ್ತಿದ್ದೀನಿ ಅಂತ ನಾನು ಖುಷಿ ಪಡ್ತೀನಿ. ನಾನು ಹೇಗೆ ಇನ್ನೊಬ್ರಿಗೆ ತೊಂದರೆ ಕೊಡಬಾರ್ದು ಅಂತೀನೋ, ನನ್ನ ಮಕ್ಕಳು ಅಷ್ಟೇ. ಇದನ್ನು ಸಾಕಿದ್ರೆ, ನಾನು ಇದನ್ನು ಸಾಕಿದ್ದೀನಲ್ಲ, ಇದೂ ಅಷ್ಟೇ. ಯಾರಿಗೂ ತೊಂದರೆ ಕೊಡುವಂಥ ಜೀವಗಳು ನಾನು, ನನ್ನ ಮಕ್ಕಳು, ನಮ್ಮ ನಾಯಿ ಮರಿ ಕೂಡ ಅಲ್ಲ ಅಂತ ಹೇಳ್ತೀನಿ. ಇದು ನನ್ನ ಜೊತೆ ಆಟ ಆಡುತ್ತೆ, ನನಗೆ ಪ್ರೀತಿಯಿಂದ ಪರಿಚುತ್ತೆ. ನೇನು ನಾನು ಇದು ಪರಿಚಿದ್ರೆ ನನ್ನ ಪ್ರಾಣ ಹೋಗ್ಬಿಡುತ್ತಾ? ಹೋದರೆ ಹೋಗ್ಲಿ ಬಿಡಿ, ಅದಕ್ಕೆ ನಾನೇನು ಹೆದರಲ್ಲ. ನನಗೆ ಎಲ್ಲ ಗೊತ್ತಿದೆ ಪ್ರಾಣಿಗಳ ಬಗ್ಗೆ, ಇದಕ್ಕೆ ಎಷ್ಟು ವ್ಯಾಕ್ಸಿನ್ ಕೊಡಿಸಿದ್ದೀವಿ, ಎಷ್ಟು ನಾವು ಇದಕ್ಕೆ ಖರ್ಚು ಮಾಡ್ತಾ ಇದ್ದೀವಿ ನೋಡಿ. ಅಷ್ಟಿಲ್ದೇ ಇದು ನೋಡಿ ಒಬ್ರಿಗೆ ಅಸಹ್ಯ ಅನ್ನಿಸ್ಬೋದು, ನಮಗೇನು ಅಸಹ್ಯ ಅನಿಸಲ್ಲ. ಅಸಹ್ಯ ಅಂದರೆ ಎಲ್ಲನೂ ಅಸಹ್ಯನೇ, ಪ್ರತಿಯೊಂದು ಅಸಹ್ಯನೇ ಅಲ್ವಾ? ಇನ್ಮೇಲೆ ನಾನು ವ್ಲಾಗಲ್ಲಿ ನಾಯಿ ಮರಿನ ಯಾವತ್ತೂ ತೋರಿಸೋದಿಲ್ಲ. ನಾನು ವ್ಲಾಗಲ್ಲೂ ಅಷ್ಟು, ನಾನು ನಮ್ಮ ಮನೆಯವರು ಬೈತಾರೆ, ಏನೂ ಲೈಫಲ್ಲಿ ನಡೆಯೋದನ್ನ ಶೇರೇ ಮಾಡಬೇಡ ಯಾರಿಗೂ, ಕಣ್ಣು ಬೀಳುತ್ತೆ, ದೃಷ್ಟಿ ಆಗುತ್ತೆ, ಸುಮ್ಮನೆ ಅದು ಇದು ಆಗುತ್ತೆ ಅಂದ್ಬಿಟ್ಟು. ಇವಾಗ ಇದನ್ನು ನಾನು ಯಾವತ್ತೂ ತೋರಿಸಲ್ಲ. ನಾನು ಏನಕ್ಕೆ ತೋರಿಸ್ದೆ ಅಂದರೆ, ನಮ್ಮ ಅಣ್ಣನ ಮಕ್ಕಳು, ತಂಗಿ ಮಕ್ಕಳು, ತಮ್ಮನ ಮಕ್ಕಳು, ಅಕ್ಕನ ಮಕ್ಕಳು, ನಮ್ಮ ಎಲ್ಲ ರಿಲೇಟಿವ್ಸ್ ಮಕ್ಕಳು ಏನಿದ್ದಾರೆ, ಒಂದು ಎಲ್ಲರೂ ಪ್ರತಿಯೊಬ್ಬರು ಈ ಮರಿನ ನೋಡಲಿ, ಇಷ್ಟಪಡಲಿ, ಅವ್ರಿಗೂ ಖುಷಿ ಆಗಲಿ, ಅವ್ರಿಗೂ ಖುಷಿ ಆಗುತ್ತೆ ಅನ್ನೋದು ಒಂದುಗೋಸ್ಕರ. ನನಗೆ ಮಕ್ಕಳಂದರೆ ತುಂಬ ಪ್ರೀತಿ. ನಮ್ಮದು ಯಾರದೇ ಜೊತೆ ನಂದು ಏನೇ ಮನಸ್ತಾಪ ಇದ್ರೂ ನನ್ನ ಮಕ್ಕಳನ್ನ ತುಂಬ ಪ್ರೀತಿ ಮಾಡ್ತೀನಿ. ನಮ್ಮ ಅಣ್ಣನ ಮಕ್ಕಳಿರಲಿ, ನಮ್ಮ ತಂಗಿ ಮಕ್ಕಳಿರಲಿ, ಅವೆಲ್ಲನೂ ನನ್ನ ಮಕ್ಕಳು, ನನ್ನ ಮಕ್ಕಳೇ ಅವು. ನಾನೇನು ಅವ್ರನ್ನೇನು ಸಾಕಿಲ್ಲ, ಬೆಳೆಸಿಲ್ಲ, ನಾನೇನು ಅವ್ರಿಗೆ ತುತ್ತು ತಿನ್ನಿಸಿಲ್ಲ. ಬಟ್ ಅಷ್ಟೇ ಪ್ರೀತಿ ಅವ್ರ ಮೇಲಿದೆ. ಅವ್ರಿಗೋಸ್ಕರ ನಾನು ವ್ಲಾಗಲ್ಲಿ ಇದು ಈ ಮರಿನ ಶೇರ್ ಮಾಡ್ತಾ ಇದ್ದೆ, ನೋಡಲಿ ಅವ್ರಿಗೆ ಖುಷಿ ಆಗುತ್ತೆ. ನನ್ನ ಒಂದು ರುಟೀನು, ಇವಳು ಎಷ್ಟು ತರಲೆ ಮಾಡ್ತಾಳೆ. ನಾನು ಆದರೆ ಯಾವಾಗಲಾದರೂ ಆದರೆ ಒಂದು ಸಾರಿ ಊರಿಗೆ ಕರ್ಕೊಂಡು ಹೋದ್ರೂ ಅವ್ರಿಗೋಸ್ಕರ, ಮಕ್ಳಿಗೋಸ್ಕರ ಮೇ ಬಿ ನಾನು ಇದನ್ನು ಖಂಡಿತವಾಗ್ಲೂ ಕರ್ಕೊಂಡು ಹೋಗ್ತೀನಿ. ಇದಕ್ಕೆ ಬೇಕು ಅಂದರೆ ಒಂದು ಟಿಕೆಟ್ ಕೂಡ ಬುಕ್ ಮಾಡ್ತೀನಿ. ಅದೇನು ನನಗೇನು ತಲೆನೋವು ಕೆಲಸ ಇಲ್ಲ ಅಂತ ಹೇಳ್ತೀನಿ. ನಾನು ಇದನ್ನು ತುಂಬ ಪ್ರೀತಿಸ್ಕೊಂಡು ತುಂಬ ಇಷ್ಟಪಟ್ಟು ಮನೆ ಮಹಾಲಕ್ಷ್ಮಿ ಅಂತ ತಗೊಂಡು ಬಂದಿದ್ದೀನಿ. ಎಷ್ಟೇ ಕಷ್ಟ ಆದರೂ ಇದನ್ನು ನಾನು ಸಾಕೇ ಸಾಕ್ತೀನಿ. ಇದು ನನಗೆ ತೊಂದರೆ ಕೊಡ್ಬೋದು, ಬೇರೆ ಯಾರಿಗೂ ತೊಂದರೆ ಕೊಡಲ್ಲ, ಆಯಿತಾ? ಆಮೇಲೆ ನಾನು ಇನ್ನು ಮೇಲಿಂದ ವ್ಲಾಗಲ್ಲೂ ಜಾಸ್ತಿ ಕಾಣಿಸ್ಕೊಳ್ಳಲ್ಲ, ವ್ಲಾಗಲ್ಲೂ ನಾನು ಜಾಸ್ತಿ ಏನು ಪಬ್ಲಿಷ್ ಮಾಡಲ್ಲ, ವ್ಲಾಗಲ್ಲೂ ನಮ್ಮ ಪಪ್ಪಿ ರುಟೀನ್ನ ನಾನೇನು ಶೇರ್ ಮಾಡ್ಕೊಳ್ಳಲ್ಲ. ತುಂಬ ನನಗೆ ಮನಸ್ಸಿಗೆ ಎಲ್ಲನೂ ಬೇಜಾರುಗಳಿದೆ, ತುಂಬಾ ಹರ್ಟ್ ಆಗ್ತಾ ಇದೆ ನನಗೆ. ಇವಾಗ ಸರಿ, ನಾನು ಇವತ್ತು ಇಷ್ಟು ಹೇಳ್ತಾ ಇದ್ದೀನಿ. ನಾನು ಇನ್ನು ವ್ಲಾಗಲ್ಲಿ ನಾನು ಯಾವತ್ತೂ ಕಾಣಿಸ್ಕೊಳ್ಳೋಕ್ಕೆ ಇಷ್ಟಪಡಲ್ಲ ಅಂತ ಹೇಳ್ತೀನಿ.
ಇವಾಗ ತಾನೇ ಜಿಮ್ಮಿಂದ ಬಂದೆ, 6 ಗಂಟೆ ಆಗಿದೆ. ಅರ್ಧ ಗಂಟೆ ಅಷ್ಟೇ ನಾನು ಜಿಮ್ ವರ್ಕೌಟ್ ಮಾಡಿ ಬಂದೆ. ನಾನು ಟ್ರೆಡ್ಮಿಲಲ್ಲಿ ಓಡ್ತಾ ಇದ್ದರೆ ನನಗೆ ನಮ್ಮ ಇಶಾನಿ, ನಮ್ಮ ನಾಯಿ ಮರಿದೇ ಮುಖ ಜ್ಞಾಪಕ ಬರ್ತಾಯಿದೆ, ಕಣ್ಣಲ್ಲಿ ಅವಳದೇ ಮುಖ ಜ್ಞಾಪಕ ಬರ್ತಾಯಿದೆ ನನಗೆ. ಎಷ್ಟು ಸಾಧ್ಯನೋ ಅರ್ಧ ಗಂಟೆ ನಾನು ಎಕ್ಸಸೈಸ್ ಮಾಡಿ ಟ್ರೆಡ್ಮಿಲ್ ವರ್ಕೌಟ್ ಮಾಡಿಬಿಟ್ಟು ಬಂದಿದ್ದೀನಿ. ಇನ್ನು ಯಾವುದೇ ವಿಷಯನೂ ನಾನು ಬ್ಲಾಗಲ್ಲಿ ಶೇರ್ ಮಾಡ್ಕೊಳ್ಳೋಕೆ ನಾನು ಇಷ್ಟನೂ ಪಡಲ್ಲ. ಬ್ಲಾಗಲ್ಲಿ ನಾನು ಯಾವುದೂ ಶೇರ್ ಮಾಡಲ್ಲ. ಯಾವಾಗಾದ್ರೂ ಮಾಡಿದ್ರೆ ಮೇ ಬಿ ಏನೋ ಹಾಕಿದ್ರೆ ರೆಸಿಪಿ, ಯಾಕೆಂದರೆ ನನ್ನ ಲೈಫಲ್ಲೇ ನಾನು ತುಂಬ ಬ್ಯುಸಿಯಾಗಿ ಹೋಗ್ತೀನಿ. ಸೊ ಯಾವುದನ್ನು ಏನೂ ಶೇರ್ ಮಾಡ್ಕೊಳ್ಳೋದು ಬೇಡ ಅಂತ ಅಂದ್ಕೊತೀನಿ. ಆಮೇಲೆ ಇನ್ನೊಂದೇನು ಅಂದರೆ, ಈ ನಾಯಿ ಮರಿಗೆ ಇಷ್ಟೊಂದು ಚಿಕ್ಕ, ಈ 3 ತಿಂಗಳ ಮರಿಗೆ ಇಷ್ಟೊಂದು ಆಪಾದನೆಗಳ್ನ ನಾನು ಕೇಳಿಸ್ಕೊಳ್ಬಾರ್ದಾಗಿತ್ತು. ನನಗೂ ಮಾತಾಡೋಕ್ಕೆ ಬಾಯಿ ಇದೆ, ಆದರೆ ನಾನು ಮಾತಾಡೋದು ಮಾತ್ರ ನೀವು ಕೇಳಿಸ್ಕೊಳ್ಳಿ, ನೀವೇನೂ ಮಾತಾಡಬೇಡಿ ಅಂತ ಹೇಳಿದ್ರೆ, ಯಾರ ಮನೆ ಅನ್ನ ನಾನು ತಿನ್ನೋಕ್ಕೆ ಫ್ರೀಯಾಗಿ ತಿಂತಾ ಇಲ್ಲ, ಯಾರ ಮನೆ ಅನ್ನನೂ ನಾನು ಫ್ರೀಯಾಗಿ ತಿಂತಾ ಇಲ್ಲ. ನಮ್ಮ ನಾಯಿ ಮರಿ ಯಾರಿಗೂ ತೊಂದರೆನೂ ಕೊಟ್ಟಿಲ್ಲ. ಅದ್ರ ಮೇಲೆ ಇಷ್ಟು 3 ತಿಂಗಳ ಮಗು ಮೇಲೆ ಇಷ್ಟೊಂದು ಆಪಾದನೆಗಳು ಕೇಳೋ ಅಂತ ಇದೂ ಇಲ್ಲ. ಸೊ ನಾನೇನು ಹೇಳ್ತೀನಿ, ಇಷ್ಟು ಮೂಕು ಪ್ರಾಣಿ ಮೇಲೆ, ಅದೊಂದು ಚಿಕ್ಕ ಮಗು ಮೇಲೆ ಇಷ್ಟೊಂದು ಆಪಾದನೆಗಳು ಕೊಟ್ಟಿದ್ದಾರಲ್ಲ, ಭಗವಂತ ಅವ್ರಿಗೆ ಒಂದಲ್ಲ ಒಂದು ದಿವಸ ಪಾಠ ಕಲಿಸ್ಬೇಕು ಅಂತಲೇ ನಾನು ಅಂದ್ಕೊತೀನಿ. ಯಾಕಂದರೆ ನನ್ನ ಮನಸ್ಸಿಗೆ ಎಷ್ಟು ನೋವಾಗಿದೆ, ನಾನು ಅಳ್ತಾ ಕೂತಿದ್ದೀನಿ, ಇವಳು ನಾನು ನೋಡಿಕೊಂಡು ಸೈಲೆಂಟಾಗಿ ನೆಲದ ಮೇಲೆ ಬೋರಲ್ಲಿ ಮಲ್ಕೊಂಡ್ಬಿಟ್ಲು, ಎರಡು ಕಾಲನ್ನ ಹಿಂಗೆ ಇಟ್ಕೊಂಡ್ಬಿಟ್ಟು ಮಲ್ಕೊಂಡ್ಬಿಟ್ಲು. ಮನುಷ್ಯನಿಗೆ ಯಾರ್ದು ಫೀಲಿಂಗ್ ಅರ್ಥ ಆಗಲ್ಲ, ಪ್ರಾಪರ್ಟಿ ದುಡ್ಡು ಅನ್ನೋದು ಮುಖ್ಯ ಆಗುತ್ತೆ, ಪ್ರಾಣಿಗಳಿಗೆ ಆ ಥರ ಅಲ್ಲ. ನಾನು ನಂದು ಅಂದವರು ಇವತ್ತು ಮಲಗಿದವ್ರು ಮಾರನೇ ದಿವಸ ಬೆಳಗ್ಗೆ ಇಲ್ಲ, ಆಯಿತಾ? ಪ್ರಾಪರ್ಟಿಯಿಂದ ಯಾವ ಕಾಯಿಲೆ, ದೊಡ್ಡ ಕಾಯಿಲೆಗೂ ವಾಸಿ ಆಗಲ್ಲ. ಸೊ ಯಾರಿಗೂ ಏನು ಹೇಳೋಕ್ಕಾಗಲ್ಲ. ತುಂಬ ಜನಕ್ಕೆ ದುಡ್ಡು ಮುಖ್ಯ, ಒಡವೆಗಳು ಮುಖ್ಯ, 200 ಕೋಟಿ 300 ಕೋಟಿ ಆಸ್ತಿ ಪ್ರಾಪರ್ಟಿ ಮುಖ್ಯ ಅನ್ನೋದಿರುತ್ತೆ. ಸೊ ಅವ್ರು ಅದೇ ಥರ ಇರಲಿ, ದೇವ್ರು ನಾನು ಇದೇ ಥರ ಸಿಂಪಲ್ ಆಗಿರಲಿ, ಆಯಿತಾ? ನನ್ನ ಮಕ್ಕಳು ಐಟಿನಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ, ಹೈಲಿ ಎಜುಕೇಟೆಡ್ ಇದ್ದಾರೆ, ಒಳ್ಳೆ ಅವ್ರಿಗೆ ಎಜುಕೇಷನ್ ಕೊಡಿಸಿದ್ದೀನಿ, ಒಳ್ಳೆ ಒಂದು ಸಂಸ್ಕಾರ, ಆಚಾರ ವಿಚಾರ, ಒಂದು ಸಂಪ್ರದಾಯಗಳನ್ನ ಕಲಿಸಿದ್ದೀನಿ ಅನ್ನೋದು ನನಗೆ ಹೆಮ್ಮೆ ಆಗುತ್ತೆ. ಇವಾಗ ಕೆಲವೊಂದು ಸುತ್ತಮುತ್ತ ನೋಡ್ತೀನಲ್ಲ, ಗಮನಿಸ್ತೀನಲ್ಲ, ತುಂಬ ನನಗೆ ಅದು ಒಂದು ವಿಷಯಕ್ಕೆ ಖುಷಿ ಆಗುತ್ತೆ. ನಾವೇನು ಆಮೇಲೆ ನನ್ನ ಮಕ್ಕಳು ಸುಖವಾಗಿ ನೆಮ್ಮದಿಯಾಗಿದ್ದಾರೆ, ಅವ್ರಿಗೆಲ್ಲ ಸೆಕ್ಯೂರಿಟಿ ಇದೆ. ಅವ್ರಿಗೆ ಯಾವ ಥರ ಸೆಕ್ಯೂರಿಟಿ ಇರಬೇಕು, ಯಾವ ಥರ ಅವರು ಒಂದು ಇದರಲ್ಲಿ ಈ ಥರ ಒಂದು ಇದರಲ್ಲಿ ನಾನು ಕಷ್ಟಪಟ್ಟರೂ ಪರವಾಗಿಲ್ಲ, ಎಷ್ಟಾದ್ರೂ ನಾನು ಪಡ್ತೀನಿ, ಯಾರೇನಾದರೂ ಅಂದ್ಕೊಳ್ಳಿ, ನಾನು ಕೇರೆ ಮಾಡಲ್ಲ ಅಂದರೆ ಅಂದ್ಕೊಂಡು ಅವ್ರನ್ನ ದೇವ್ರು ನೋಡ್ಕೊಳ್ತಾರೆ, ಭಗವಂತ ನೋಡ್ಕೊಳ್ತಾರೆ. ಯಾರ ಮನೆ ಅನ್ನ ಫ್ರೀಯಾಗಿ ತಿಂತಾ ಇಲ್ಲ, ಯಾರ ಮನೇಲೂ ಫ್ರೀಯಾಗಿ ನಾವೇನು ಇಲ್ಲ, ಆಯಿತಾ? ಸೊ ಅವ್ರಿಗೆ ದೇವ್ರ ಭಗವಂತ ನೋಡ್ಕೊಳ್ತಾನೆ. ನನ್ನ ಮಕ್ಕಳು ಸೇಫಾಗಿ ಸೆಕ್ಯೂರ್ ಆಗಿದ್ದಾರೆ. ನನ್ನ ಮಕ್ಕಳನ್ನ ಎಷ್ಟು ನಾನು ಖುಷಿಯಾಗಿ ಇಡಬೇಕು ಅಂತ ನನ್ನ ಮನಸ್ಸಲ್ಲಿಟ್ಟು ಇದೆಯೋ, ಭಗವಂತ ಅದಕ್ಕಿಂತ ಜಾಸ್ತಿ ಅವ್ರನ್ನ ಖುಷಿಯಾಗಿ ಹ್ಯಾಪಿಯಾಗಿ ಇಟ್ಟಿದ್ದಾರೆ. ಅವರು ಯಾವತ್ತೂ ರಾಯಲ್ ಕಿಡ್ಸೇ, ರಾಯಲ್ ಆಗೇ ಇದ್ದಾರೆ. ನನ್ನ ಮಕ್ಕಳು ಲೈಫ್ ಲಾಂಗ್ ರಾಯಲ್ ಆಗೇ ಇರ್ತಾರೆ, ಹ್ಯಾಪಿಯಾಗಿರ್ತಾರೆ, ಆಯಿತಾ? ನನ್ನ ಮಕ್ಕಳಿಗೆ ಬಗ್ಗೆ ಹೇಳೋದಕ್ಕೆ ನನಗೆ ಖುಷಿ ಆಗುತ್ತೆ. ಯಾಕೆಂದರೆ ಪ್ರಾಪರ್ಟಿ ಅನ್ನೋದು ನಾನು ಬೇಕಾದಷ್ಟು ನೋಡಿದ್ದೀನಿ. ಪ್ರಾಪರ್ಟಿ ಒಡವೆ ಕೋಟಿಗಟ್ಟಲೆನೂ ನೋಡಿ ಬಂದಿದ್ದೀನಿ, ಫ್ಲೈಟ್ಗಳಲ್ಲೇ ಓಡಾಡಿ ಬಂದಿದ್ದೀನಿ. ಅದೇನು ದೊಡ್ಡ ವಿಷಯ ಅಲ್ಲ, ಆಯಿತಾ? ನಾನು ಸಿಂಪಲ್ಲಾಗಿ ಜೀವನ ಮಾಡೋದಕ್ಕೆ ನಾನು ಇಷ್ಟಪಟ್ಕೊಂಡು ಇದ್ದೀನಿ. ಮಾತಾಡ್ಕೊಳ್ಳೋರು ಮಾತಾಡ್ಕೊಳ್ಳಿ, ನನಗೆ ಇಷ್ಟನೇ. ಇನ್ಮೇಲೆ ಯಾವುದೂ ನಾನು ನನ್ನ ಸಂತೋಷನ, ನನ್ನ ಖುಷಿನ ಯಾರ ಜೊತೆನೂ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡಲ್ಲ. ಹೇಗೆ ನಡೆಯುತ್ತೋ ಜೀವನ ಹಾಗೆ ನಡ್ಕೊಂಡು ಹೋಗಲಿ, ನಾವು ಹ್ಯಾಪಿಯಾಗಿದ್ದೀವಿ, ಆಯಿತಾ? ಯಾವುದೇ ಒಂದು ಏನು ನನ್ನಿಂದ ಪ್ರಾಬ್ಲಮ್ ಒಬ್ರಿಗೆ ಆಗ್ತಾ ಇದೆ ಅಂದರೆ ಅಲ್ಲಿ ನಾನಲ್ಲ, ನನ್ನ ನೆರಳು ಕೂಡ ಸುಳಿಯಲ್ಲ. ನನ್ನ ಚಿಕ್ಕ ವಯಸ್ಸಿಂದ ನನ್ನ ಸ್ವಭಾವ ಅದು. ಎಷ್ಟೋ ಜನ ಫ್ರೆಂಡ್ಸು, ಕೊಲೀಗ್ಸು, ಎಷ್ಟು ಜನ ನನ್ನ ಬಾಲ್ಯ ಸ್ನೇಹಿತರು, ಈ ಅವ್ರಿಗೆ ಹಿಂದೆ ಮುಂದೆ ಅರ್ಧ ಬರ್ಧ ಗೊತ್ತಿಲ್ಲದೆ ಏನಾದರೂ ಸುಮ್ಮನೆ ಅಂದ್ರೂ ನನ್ನ ನೆರಳು ಕೂಡ ಅವ್ರ ಮೇಲೆ ಸೋಪ್ ಬೀಳಲ್ಲ. ಅಷ್ಟು ನಾನು ದೂರ ಇರೋಕ್ಕೆ ಇಷ್ಟಪಡ್ತೀನಿ. ನನಗೆ ದೇವ್ರನ್ನ ನಂಬಿದ್ದೀನಿ, ದೇವ್ರು ನನಗೆ ಹೆಲ್ಪ್ ಮಾಡ್ತಾರೆ. ದೇವ್ರು ಅನ್ನ ಕೊಟ್ಟಿದ್ದಾರೆ, ನೆರಳು ಕೊಟ್ಟಿದ್ದಾರೆ. ನನಗೆ ಎಷ್ಟು ಬೇಕು ದುಡ್ಡು, ಪ್ರಾಪರ್ಟಿ ನನಗೆ ದೇವ್ರು ಅಷ್ಟು ಕೊಟ್ಟಿದ್ದಾರೆ, ಇನ್ನೂ ಕೊಡ್ತಾರೆ ಮುಂದಕ್ಕೂ, ಆಯ್ತಲ್ಲ? ತುಂಬ ಜನಕ್ಕೆ ದುಡ್ಡು ಆಸ್ತಿ ಮುಖ್ಯ ಇದೆ, ಅವ್ರಿಗೆ ಹಾಗೇ ಇರಲಿ, ನನಗೆ ಹೀಗೆ ಇರಲಿ ಅಂತಲೇ ಹೇಳ್ತೀನಿ. ಸೊ ಇಷ್ಟನ್ನೇ ಹೇಳೋಕ್ಕೆ ಇಷ್ಟಪಡ್ತೀನಿ.